ಯಾವ ರೀತಿ ಸೌಜನ್ಯ ಅನ್ನುವಂಥ ಪಿ ಯು ಸಿಯಲ್ಲಿ ಕಲಿತಾ ಇರುವಂಥ ವಿದ್ಯಾರ್ಥಿನಿ ಕಾಣೆ ಆದಳ, ಅದೇ ರೀತಿ ಧರ್ಮಸ್ಥಳ ಬಸ್ ಸ್ಟ್ಯಾಂಡ್ನಲ್ಲಿ ಬಂದಿಳಿದಂಥ ಪದ್ಮಲತಾ ಕಾಣೆ ಆಗ್ತಾಳೆ. ಯಾವ ತನಿಖೆಯು ಪೇರೆಂಟ್ಸನ್ನೇ ಮಾಡುವುದು ಹೊರತು ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೇವೋ ಅವರನ್ನು ತನಿಖೆಯೇ ಮಾಡುವುದಿಲ್ಲ ಅಂತಾದರೆ ಏನಾಗ್ಬೋದು?
ಕೋರ್ಟಲ್ಲಿ ಕೇಸ್ ಏನಾಯ್ತು?
ಕೋರ್ಟಿನ ಕೇಸು ತನಿಖೆಯ ಬಗ್ಗೆ ಸಂಬಂಧಪಟ್ಟ ಇವರಿಗೆ ನೋಟಿಸೇ ಹೋಗಲಿಲ್ಲ ಅಂತಾದರೆ, ಪತ್ತೆ ಹಚ್ಚಲಾಗದ ಕೇಸು ಅಂತಾದರೆ ಕೋರ್ಟ್ನಲ್ಲಿ ಸಿ ರಿಪೋರ್ಟ್ ಅಂದರೆ ಪತ್ತೆ ಹಚ್ಚಲಾಗದ ಕೇಸು ಅನ್ನುವ ರೀತಿಯ ರಿಪೋರ್ಟ್ ವರದಿ ಕೋರ್ಟ್ನಿಂದ ಸಿಗ್ತಾ ಉಂಟು. ಕೈಕಾಲು ಕಟ್ಟಿ ಹಾಕಿದ ಸ್ಥಿತಿಯಲ್ಲಿ ಕೇವಲ ಡ್ರೆಸ್ಸಿನಿಂದಾಗಿ ಮಾತ್ರ ಅದು ಪದ್ಮಲತಾಳ ಹೆಣ ಅಂತ ಅವರು ಗುರುತಿಸುವಂಥ ರೀತಿಯಲ್ಲಿ ಹೆಣ ಸಿಕ್ಕಿತು. ಖಂಡಿತವಾಗಿ ಈಗ ಎಸ್ ಐ ಟಿ ಆದದ್ದು ಬಹಳ ಒಳ್ಳೆಯ ಸಂತೋಷದ ಕೆಲಸ. ರಾಜ್ಯದ ಉದ್ದಗಲಕ್ಕೂ ಹಲವಾರು ಪ್ರಶಂಸೆಗಳು ಈ ಅಧಿಕಾರಿಗಳ ಬಗ್ಗೆ, ಮೊಹಾಂತಿಯವರಾಗಲಿ ಅಥವಾ ಸೌಮ್ಯ ಆಗಲಿ ಮತ್ತೊಬ್ಬರಾಗಲಿ ಅಥವಾ ನಮ್ಮ ಮಂಗಳೂರಿನಲ್ಲಿ ಇದು ಪುತ್ತೂರಿನ ಡಿ ವೈ ಎಸ್ ಪಿ ಆಗಿ ಆ ಸಂದರ್ಭದಲ್ಲಿದ್ದ ಅನುಚೇತ್ ಅವರು ಕೂಡ ಇದರ ಹಿಂದೆ ಇರುವಾಗ ಈ ತನಿಖೆ ಹಳ್ಳ ಹಿಡಿದೀತೋ ಅನ್ನುವಂಥ ಭಯ ಜನರಿಗಿದೆ. ಆ ಭಯ ಹೋಗುವ ರೀತಿಯಲ್ಲಿ ಧೈರ್ಯದಲ್ಲಿ ಇದ್ದುಕೊಂಡು ಯಾರನ್ನೂ ಕೇರ್ ಮಾಡದೆ, ಯಾವ ರಾಜಕಾರಣಿಗಳನ್ನು ಕೇರ್ ಮಾಡದೆ ಕೆಲಸ ಮಾಡುವಂಥ ಕೆಲಸಕ್ಕೆ ಇವರು ಮಾಡ್ತಾ ಇದ್ದಾರೆ ಅನ್ನುವಂಥ ಧೈರ್ಯವನ್ನು ಈ ತನಿಖಾಧಿಕಾರಿಗಳ ತಂಡ ತೋರಿಸಿದರೆ, ಪದ್ಮಲತಾ ಆ ಗ್ರಾಮದ ನಮ್ಮ ರೈತ ಸಂಘಟನೆಯ ಅಧ್ಯಕ್ಷ ದೇವಾನಂದರ ಮಗಳು, ಉಜಿರೆ ಕಾಲೇಜಿನಲ್ಲಿ ಪಿ ಯು ಸಿ ವಿದ್ಯಾರ್ಥಿನಿ. ಬೆಳ್ತಂಗಡಿ ತಾಲೂಕಿನಲ್ಲಿ ನಾವು ಹಲವಾರು ಗ್ರಾಮಗಳಲ್ಲಿ ರೈತ ಸಂಘಟನೆಯನ್ನು ಕಟ್ಟಿ ಬೆಳೆಸ್ತಾ ಇದ್ದೆವು. ನಿಮಗೆಲ್ಲ ಗೊತ್ತಿರ್ಬೋದು, ಅಕ್ರಮ ಸಕ್ರಮ ಅನ್ನುವಂಥ ಒಂದು ಕಾಯ್ದೆ ಬಂದದ್ದೇ ನಾವು ಬೆಳ್ತಂಗಡಿ ತಾಲೂಕಿನ ಹತ್ತಿಪ್ಪತ್ತು ಗ್ರಾಮಗಳಲ್ಲಿ ಸರ್ಕಾರಿ ಬಂಜರು ಭೂಮಿಯಲ್ಲಿ ಕೂತು ಕೃಷಿ ಮಾಡಿದವರಿಗೆ ಸಾವಿರಾರು ರೂಪಾಯಿಯ ದಂಡನೆಯನ್ನು ಸರ್ಕಾರ ಹಾಕಿದೆ. ಅವರಿಗೆ ಆ ಭೂಮಿಯನ್ನು ದರಖಾಸ್ತು ಮಾಡಿ ಕೊಡಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಟುಕೊಂಡು ಕೆಲಸ ಮಾಡಿದ ಸಂದರ್ಭದಲ್ಲಿ ಪ್ರತಿ ಗ್ರಾಮದ ಲೆಕ್ಕ ತೆಗೆದು ಈ ಸರ್ವೆ ನಂಬರಿಂದಲಾಗಾಯಿತು ತೆಗೆದು ಕೆಲಸ ಮಾಡಿದ ಸಂದರ್ಭದಲ್ಲಿ ಈ ಬೆಳವಣಿಗೆ ಆದದ್ದು. ನಾವು ಇಂಥ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಸುಮಾರು ನೂರೈವತ್ತು ಇನ್ನೂರರಷ್ಟು ಸರ್ಕಾರಿ ಭೂಮಿಯಲ್ಲಿ ಕೃಷಿ ಮಾಡಿದವರ ಪಟ್ಟಿಯನ್ನು ತೆಗೆದು ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿರುವಾಗ ಅಥವಾ ಅವರು ರೆವಿನ್ಯೂ ಮಿನಿಸ್ಟರ್ ಆಗಿರುವಾಗ ಅವರಿಗೆ ಈ ಬೆಳವಣಿಗೆಯನ್ನು ನಾವು ಖುದ್ದು ಇದು ಮಾಡಿದ್ದೆವು. ಅಂಥ ಒಂದು ಬೆಳವಣಿಗೆಯ ಅಂದ ಆಧಾರದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ನಮಗೆ ರೈತ ಸಂಘಟನೆ ಬಲಿಷ್ಠವಾಗಿ ಬೆಳೆಯಿತು. ಈ ರೈತ ಸಂಘಟನೆ ಬಲಿಷ್ಠವಾಗಿ ಬೆಳೆದ ಸಂದರ್ಭದಲ್ಲಿ, ಅದೇ ಸಂದರ್ಭದಲ್ಲಿ ಎಂಬತ್ತೈದು ಎಂಬತ್ತಾರರ ಕಾಲಘಟ್ಟದಲ್ಲಿ ಮಂಡಲ ಪಂಚಾಯತ್ ಅಬ್ದುಲ್ ನಜೀರ್ ಸಾಬ್ ಅವರ ಗ್ರಾಮ ಗ್ರಾಮೀಣ ಪಂಚಾಯತ್ ರಾಜ್ನ ಒಂದು ಕಾ ನಿಯಮ ಇದರಲ್ಲಿ ಮಂಡಲ ಪಂಚಾಯತ್ ಚುನಾವಣೆಗಳು ನಡೆದವು. ಹಲವಾರು ಗ್ರಾಮಗಳು ಒಟ್ಟು ಸೇರಿ, ನಾಲ್ಕು ಐದು ಗ್ರಾಮಗಳು ಒಟ್ಟು ಸೇರಿ ಮಂಡಲ ಪಂಚಾಯತ್ ಆಯಿತು. ಆದರೆ ಧರ್ಮಸ್ಥಳ ಗ್ರಾಮಕ್ಕೆ ಯಾವ ಬೇರೆ ಗ್ರಾಮವೂ ಸೇರಲಿಲ್ಲ. ಒಂದೇ ಗ್ರಾಮಕ್ಕೆ ಒಂದೇ ಮಂಡಲ ಪಂಚಾಯತ್ ಈ ರೀತಿಯಲ್ಲಿ ಬಂತು. ಆ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆ ಮೊದಲು ನಡೆದಾಗ ಧರ್ಮಸ್ಥಳ ಜಿಲ್ಲಾ ಪಂಚಾಯತ್ನಲ್ಲಿ ನಾವು ಎರಡನೇ ಸ್ಥಾನದಲ್ಲಿ, ಬೆಳ್ತಂಗಡಿ ತಾಲೂಕಿನ ಐದು ಜಿಲ್ಲಾ ಪಂಚಾಯತ್ಗಳಲ್ಲಿಯೂ ಪ್ರಥಮ ಸ್ಥಾನ ಕಾಂಗ್ರೆಸ್ಸಿಗೆ, ದ್ವಿತೀಯ ಸ್ಥಾನ ಜ ಜನತಾದಳಕ್ಕೆ ಇದ್ದರೆ, ಧರ್ಮಸ್ಥಳ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಪ್ರಥಮ ಸ್ಥಾನ ಕಾಂಗ್ರೆಸ್ಸಿಗೆ ಮತ್ತು ನಮಗೆ ಕೇವಲ ನಾಲ್ನೂರು ಐನೂರು ಓಟುಗಳ ಅಂತರದಲ್ಲಿ ದ್ವಿತೀಯ ಸ್ಥಾನ ನಮಗೆ ಬಂತು, ಜನತಾದಳಕ್ಕೆ ಮೂರನೇ ಸ್ಥಾನಕ್ಕೆ ಬಂತು. ಈ ಪರಿಸ್ಥಿತಿ ಬಂದಾಗ ನಾವು ಆ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಹತ್ತನ್ನೆರಡು ಗ್ರಾಮಗಳನ್ನು ಕೇಂದ್ರೀಕರಿಸಿ ಪಂಚಾಯತ್ ಚುನಾವಣೆಯಲ್ಲಿ ಭಾಗವಹಿಸುವುದಕ್ಕೆ ತಯಾರಿ ಮಾಡಿದೆವು. ಈ ಹಿನ್ನೆಲೆಯಲ್ಲಿ ನಾವು ಧರ್ಮಸ್ಥಳದಲ್ಲಿ ನಮಗೆ ಒಳ್ಳೆ ಓಟ್ ಸಿಕ್ಕಿರೋದ್ರಿಂದಾಗಿ ಅಲ್ಲಿನ ಗ್ರಾಮ ಪಂಚಾಯತ್ ಚುನಾವಣೆಗೆ, ಮಂಡಲ ಪಂಚಾಯತ್ ಚುನಾವಣೆಗೆ ಅಭ್ಯರ್ಥಿಗಳನ್ನು ಹಾಕಿದೆವು. ಈ ಅಭ್ಯರ್ಥಿಗಳನ್ನು ಹಾಕುವಾಗ ಅಲ್ಲಿಯ ಗ್ರಾಮದ ರೈತ ಸಂಘದ ಅಧ್ಯಕ್ಷರಾಗಿ ಈ ಸದ್ ಸಕ್ ಅಕ್ರಮ ಸಕ್ರಮವನ್ನು ನಡೆಸುವಂಥ ಮಾಡುವಂಥ ಏನು ಬೆಳವಣಿಗೆ ಇದೆ, ಆ ಒಂದು ರೈತರ ಸರ್ಕಾರಿ ಭೂಮಿಯಲ್ಲಿ ಕೃಷಿ ಮಾಡಿದಂಥ ಎಣ್ಣೆ ಹುಲ್ಲು, ರಬ್ಬರು ಮತ್ತೊಂದು ಇನ್ನೊಂದು ಹಲವಾರು ಕೃಷಿಗಳನ್ನು, ಮರಗೆಣಸು ದೊಡ್ಡ ಪ್ರಮಾಣದಲ್ಲಿ ಆವಾಗ ಮರಗೆಣಸಿನ ಟೋಪಿ ಹಾಕೋ ಕೃಷಿ ನಡೀತಾ ಇತ್ತು. ಈ ಕೃಷಿಯ ಮಾಡ್ತಾ ಇದ್ದ ರೈತರನ್ನೆಲ್ಲ ಒಟ್ಟು ಮಾಡಿದಂಥ ಕೆಲಸ ದೇವಾನಂದರು ಬಹಳ ಸಕ್ರಿಯವಾಗಿ ನಡೆಸಿಸ್ತಾ ಇದ್ದರು. ಅವರು ಅಲ್ಲಿ ನಮ್ಮ ರೈತ ಸಂಘದ ತಾಲೂಕು ಕಮಿಟಿಯ ಅಧ್ಯಕ್ಷ, ಇದು ಧರ್ಮಸ್ಥಳ ಗ್ರಾಮ ಸಮಿತಿಯ ಅಧ್ಯಕ್ಷರಾಗಿದ್ದರು. ಈ ದೃಷ್ಟಿಯಿಂದ ನಾವು ಧರ್ಮಸ್ಥಳ ಗ್ರಾಮದ ಆರು ಸ್ಥಾನಗಳಿಗೆ ಚುನಾವಣೆಗೆ ಕ್ಯಾಂಡಿಡೇಟ್ಗಳನ್ನು ಹಾಕಿದೆವು. ಒಟ್ಟು ಹನ್ನೆರಡು ಸ್ಥಾನಗಳಲ್ಲಿ ನಮಗೆ ಪಂಚಾಯತ್ ಹಿಡಿಬೇಕನ್ನೋ ದೃಷ್ಟಿಯಿಂದ ಅಲ್ಲ, ಆರು ಸ್ಥಾನಗಳಲ್ಲಿ, ಬಾಕಿ ಕಡೆಯಲ್ಲಿ ನಮ್ಮ ಸಂಘಟನೆ ದುರ್ಬಲ ಇತ್ತು. ದುರ್ಬಲ ಇದ್ದಲ್ಲಿ ನಾವು ಹಾಕಿ ಪ್ರಯೋಜನ ಇಲ್ಲ. ಈ ಆರು ಗ್ರಾಮಗಳಿಗೆ ನಾವು ಪಂಚಾಯತ್ ಚುನಾವಣೆಗೆ ಅಭ್ಯರ್ಥಿಗಳನ್ನು ಹಾಕಿದ ಕೂಡಲೇ ನಮಗೆ ಹದ್ದು ಬಂದು ಗಿಡುಗ ಬಂದು ಕುಕ್ಕುವ ರೀತಿಯಲ್ಲಿ ನಮ್ಮ ಮೇಲೆ ಬಹಳ ದೊಡ್ಡ ರೀತಿಯ ಒಂದು ಒತ್ತಡ ಬರಲಿಕ್ಕೆ ಶುರುವಾಯಿತು. ನೀವು ಪಂಚಾಯತ್ ಚುನಾವಣೆಗೆ ನಿಲ್ಲಬಾರದು, ಹಿಂದೆ ತೆಗಿಬೇಕು ಅಂತ. ಈ ದೊಡ್ಡ ಮನುಷ್ಯರ ವ್ಯಕ್ತಿಗಳು ಜನ ನಾಲ್ಕೈದು ಜನ ನನ್ನ ಮನೆಗೆ ಬರೋದು, ಅವರ ಮನೆಗೆ ಹೋಗೋದು, ಈ ರೀತಿಯೆಲ್ಲ ಮಾಡಿ ನಮಗೆ ಆ ಪಂಚಾಯತ್ ಚುನಾವಣೆಯಿಂದ ಹಿಂದೆ ತೆಗಿಬೇಕು, ಅದು ನೀವು ಅವರ ಹತ್ರ ಮೊದಲೇ ಕೇಳ್ತಿದ್ರೆ ಆಗ್ಬೋದಿತ್ತು ಅನ್ನುವಂಥ ರೀತಿಯಲ್ಲಿ ಒತ್ತಡ ಬರಲಿಕ್ಕೆ ಶುರುವಾಯಿತು. ಎಲ್ಲಿವರೆಗೆ ಅಂತ ಹೇಳಿದರೆ, ಅಲ್ಲಿನ ವಸತಿ ಗೃಹವೊಂದಕ್ಕೆ ನನ್ನನ್ನು ಕರೆದುಕೊಂಡೋಗಿ ನೀವು ಚುನಾವಣೆಯಿಂದ ಹಿಂದೆ ತೆಗಿಬೇಕು ಅಂತ ನನ್ನ ಶರ್ಟಿನ ಒಳಗೆ ಒಂದಷ್ಟು ನೋಟುಗಳನ್ನು ತುರುಕಿಸಿದರು. ನಾನು ಅದನ್ನು ಹೀಗೆ ಶರ್ಟನ್ನು ಮೇಲೆ ಎತ್ತಿದೆ, ಅದು ಕೆಳಗೆ ಅಲ್ಲಿ ಬಿದ್ದೋಯ್ತು. ಅಲ್ಲಿಯೇ ಬಿಟ್ಟು ಇಂಥ ಕೆಲಸಗಳಿಗೆಲ್ಲ ನಿಮಗೆ ಬೇಕೆ ಬೇರೆಯವರು ಯಾರಾದರೂ ಇದ್ದರೆ ಅವರನ್ನು ಕರೀರಿ, ನಮ್ಮನ್ನು ಕರಿಬೇಡಿ ಅನ್ನುವಂಥ ವಿಚಾರಗಳನ್ನು ನಾನು ಅವರಿಗೆ ಸ್ಪಷ್ಟವಾಗಿ ಹೇಳಿ ನಮ್ಮ ಕಾರ್ಯಕರ್ತರ ಜೊತೆ ಅಲ್ಲಿಂದ ಬಂದಿದ್ದೇನೆ. ಇನ್ನು ಈ ಬೆಳವಣಿಗೆ ಆದ ಹಿನ್ನೆಲೆಯಲ್ಲಿ ನಮ್ಮ ತಾಲೂಕು ಕಮಿಟಿ ಮತ್ತು ಪಕ್ಷದ ಜಿಲ್ಲಾ ಸಮಿತಿ ಯಾವುದೇ ಕಾರಣಕ್ಕೂ ಪಂಚಾಯತ್ ಚುನಾವಣೆಯಿಂದ ಹಿಂದೆ ತೆಗೆದುಕೊಳ್ಳುವ ಇದಿಲ್ಲ. ನಮ್ಮ ಕ್ಯಾಂಡಿಡೇಟ್ಗಳು ಯಾರು ನಿಂತಿದ್ದಾರೋ ಅವರಿಗೆ ಅವರ ಮನೆಯದ್ದು ಮತ್ತು ಅವರದ್ದು ಮಾತ್ರ ಓಟ್ ಸಿಕ್ಕಿದ್ರೂ ಪರವಾಗಿಲ್ಲ, ನಾವು ಚುನಾವಣೆಯಿಂದ ಹಿಂದೆ ಸೆಳೆಯಬಾರ್ದು ಅನ್ನುವಂಥ ಆದೇಶ ಬಂತು. ನಾವು ಚುನಾವಣೆಯಲ್ಲಿ ಮುಂದುವರಿಸಿದೆವು. ಈ ಚುನಾವಣೆಯಲ್ಲಿ ಮುಂದುವರಿಸಿದಾಗ ನಮಗೆ ಮಣ್ ಜಿಲ್ಲಾ ಪಂಚಾಯತ್ ಚುನಾವಣೆಗಿಂತಲೂ ಇಮ್ಮಡಿ ಓಟಲ್ಲಿ ಸಿಕ್ಕಿತು.
ಮೂರು ಸ್ಥಾನಗಳಲ್ಲಿರುವಂಥ ಒಂದು ವಾರ್ಡ್ನಲ್ಲಿ ನಾವು ಕೇವಲ ಸಿಂಗಲ್ ಡಿಜಿಟ್ ಒಂದಂಕೆಯ ಓಟ್ನಲ್ಲಿ ಸೋತದ್ದು. ಮತ್ತೆ ಮೂರು ವಾರ ಜನಗಳಿರುವಂಥ ಮತ್ತೊಂದು ವಾರ್ಡ್ನಲ್ಲಿ ನಾವು ನಲವತ್ತು, ಮೂವತ್ತು, ಎಪ್ಪತ್ತು ಈ ರೀತಿ ಓಟ್ನಲ್ಲಿ ಸೋತದ್ದು. ಈ ರೀತಿಯ ಬೆಳವಣಿಗೆಯನ್ನು ನೋಡಿ ಇವರ ಬೆಳವಣಿಗೆಯನ್ನು ಏನಾದರೂ ಮಾಡಿ ನಿಲ್ಲಿಸಲೇಬೇಕು ಅನ್ನುವಂಥ ಒಂದು ಹಿನ್ನೆಲೆಯಿಂದ ಯಾವ ರೀತಿ ಸೌಜನ್ಯ ಅನ್ನುವಂಥ ಪಿ ಯು ಸಿಯಲ್ಲಿ ಕಲಿತಾ ಇರುವಂಥ ವಿದ್ಯಾರ್ಥಿನಿ ಕಾಣೆಯಾದಳ, ಅದೇ ರೀತಿ ಧರ್ಮಸ್ಥಳ ಬಸ್ ಸ್ಟ್ಯಾಂಡ್ನಲ್ಲಿ ಬಂದಿಳಿದಂಥ ಪದ್ಮಲತಾ ಕಾಣೆ ಆಗ್ತಾಳೆ. ಒಂದು ಶನಿವಾರದ ದಿವಸ ಡಿಸೆಂಬರ್ ಕೊನೆಗೆ ಇಪ್ಪತ್ತೆರಡು ಇಪ್ಪತ್ತ್ಮೂರರ ತಾರೀಕು, ಅದು ಸರಿ ನೆನಪಿಲ್ಲ ನನಗೆ, ಅವಳನ್ನು ಈ ರೀತಿ ಕಿಡ್ನ್ಯಾಪ್ ಮಾಡಿ ಕರ್ಕೊಂಡೋದ್ದು. ಕಿಡ್ನ್ಯಾಪ್ ಆಗಿದೆ, ನಮಗೆ ಇಂಥ ಇಂಥ ಮಾಹಿತಿ ಸಿಕ್ಕಿದೆ ಅನ್ನುವಂಥ ವಿಚಾರ ಗೊತ್ತಾದ ನಂತರ ಮರುದಿವಸ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟದ್ದು. ಆ ದಿವಸ ಎಲ್ಲ ಹುಡುಕಾಡಿದ್ದೇವೆ. ಮರುದಿವಸ ಪೊಲೀಸ್ ಕಂ ಯಾಕೆಂದರೆ ಪಂಚಾಯತ್ ಚುನಾವಣೆಯ ಪ್ರಚಾರ ಇದೆಲ್ಲ ಇದ್ದದ್ರಿಂದ ನಾನು ಆ ಗ್ರಾಮ ಧರ್ಮಸ್ಥಳದ ಏರಿಯಾದ ಗ್ರಾಮಗಳಲ್ಲೇ ಹೆಚ್ಚಾಗಿ ತಿರುಗಾಡ್ತಾ ಇದ್ದೆ. ಮರುದಿವಸ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಆ ಕಂಪ್ಲೇಂಟನ್ನು ಅವರು ತನಿಖೆಯೇ ಮಾಡಿಲ್ಲ. ನಾವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಲಿಕ್ಕೆ ಒಪ್ಪಲಿಲ್ಲ. ಕೊನೆಗೆ ಪೊಲೀಸ್ ಸ್ಟೇಷನ್ನ ಒಳಗೆ ನಾವು ಧಿಕ್ಕಾರ ಆಗ್ತೇವೆ ಅಂತ ಹೇಳುವಂಥ ಬೆಳವಣಿಗೆ ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ಬಂದಾಗ ಬೆಳ್ತಂಗಡಿಯಲ್ಲಿ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡೋದಕ್ಕೆ ಒಪ್ಪಿದರು. ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿ ಆದ ನಂತರವೂ ಕೊನೆಗೆ ರಾಚಯ್ಯ ಆಗಿನ ಹೋಮ್ ಮಿನಿಸ್ಟರ್ ದೇವಾನಂದರ ಮನೆಗೆ ಬಂದರು, ಧರ್ಮಸ್ಥಳಕ್ಕೆ ಬಂದು ಹೋದರು. ಆಮೇಲೆ ಹಲವಾರು ಬೆಳವಣಿಗೆಗಳು ಇದೆಲ್ಲ ನಡೆದು ನಮ್ಮ ರಾಜ್ಯದ ವಿಧಾನಸೌಧದಲ್ಲಿ ವಿಧಾನಸಭೆಯಲ್ಲಿ ಆರ್ ವೆಂಕಟರಾಮಯ್ಯ ಅನ್ನುವಂಥ ಶಾಸಕರಿದ್ದರು. ಅವರು ಈ ಪ್ರಶ್ನೆಯನ್ನು ವಿಧಾನಸಭೆಯಲ್ಲಿ ಎಲ್ಲ ಎತ್ತಿದ ನಂತರ ಕೇಸನ್ನು ಸಿ ಒ ಡಿಗೆ ಕೊಟ್ಟರು. ಸಿ ಒ ಡಿಗೆ ಕೊಟ್ಟು ಅದಕ್ಕೆ ಬಹಳ ಚಂದದ ಒಂದು ಉತ್ತರ, ನಾವು ಯಾರ ಮೇಲೆ ದೂರು ಕೊಟ್ಟಿದ್ದೇವೋ ಅವರನ್ನು ಕರೆದು ವಿಚಾರಣೆಯೇ ಮಾಡಲಿಲ್ಲ. ಯಾವ ತನಿಖೆಯು ಪೇರೆಂಟ್ಸನ್ನೇ ಮಾಡುವುದು ಹೊರತು ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೇವೋ ಅವರನ್ನು ತನಿಖೆಯೇ ಮಾಡುವುದಿಲ್ಲ ಅಂತಾದರೆ ಏನಾಗ್ಬೋದು? ಈ ಘಟನೆ ನಡೆದು ಐವತ್ತ ಆರು ದಿನಗಳ ನಂತರ ಮಂಗಳೂರಿನಲ್ಲಿ ನಾವು ಪ್ರತಿಭಟನೆ ನಡೆಸಿದಾಗ ಅದರ ಮರುದಿವಸ ಅಲ್ಲಿ ದೇವಾನಂದರ ಮನೆಯ ಹತ್ತಿರ ಇರುವಂಥ ನಿಡ್ಲೆ ಹೊಳೆ ಉಂಟಲ್ಲ, ನೆರಿಯ ಹೊಳೆ ಅಂತ ಇದೆ, ನೆರಿಯದಿಂದ ಬರುವಂಥ ಹೊಳೆ ಧರ್ಮಸ್ಥಳದ ಒಂದು ಭಾಗದಲ್ಲಿ ದಾಟಿ ಹೋಗ್ತದೆ, ಧರ್ಮಸ್ಥಳ ಗ್ರಾಮದ ಗಡಿಯಲ್ಲಿ. ಆ ಹೊಳೆಯಲ್ಲಿ ದೇವಾನಂದರ ಮನೆಯಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಕೈಕಾಲು ಕಟ್ಟಿ ಹಾಕಿದ ಸ್ಥಿತಿಯಲ್ಲಿ ಕೇವಲ ಡ್ರೆಸ್ಸಿನಿಂದಾಗಿ ಮಾತ್ರ ಅದು ಪದ್ಮಲತಾಳ ಹೆಣ ಅಂತ ಅವರು ಗುರುತಿಸುವಂಥ ರೀತಿಯಲ್ಲಿ ಹೆಣ ಸಿಕ್ಕಿದೆ. ಸಿ ಒ ಡಿ ತನಿಖೆಗೆ ಬಂದವರು ದೇವಾನಂದರನ್ನೇ ತರೆದು ತನಿಖೆ ಮಾಡುವುದಲ್ಲದೆ ದೇವಾನಂದರು ಅವರ ಕಂಪ್ಲೇಂಟ್ನಲ್ಲಿ ಯಾರ ಮೇಲೆ ದೂರು ಕೊಟ್ಟಿದ್ದಾರೋ ಅಂಥವರನ್ನು ಪೊಲೀಸ್ ಠಾಣೆಗೆ ಕರೆಸಿಲ್ಲ. ಈ ರೀತಿಯ ಬೆಳವಣಿಗೆ ಅವರ ಅಲ್ಲದೆ ಈ ನನ್ನ ಬಗ್ಗೆ ಶರ್ಟಿನೊಳಗೆ ದುಡ್ಡು ಹಾಕಿದ ಅಂಥ ಯಾರನ್ನೂ ಕೂಡ ಅವರ ಹೆಸರನ್ನು ಕೂಡ ಹೇಳಿದ್ದೇವೆ ನಾವು. ಯಾರನ್ನೂ ಕೂಡ ಪೊಲೀಸರು ಕರೆಸಿ ದಾ ಅವರನ್ನು ತನಿಖೆ ಮಾಡಿದ ಯಾವುದೇ ದಾಖಲೆಗಳಿಲ್ಲ. ಅಷ್ಟು ಮಾತ್ರ ಅಲ್ಲ, ನಾವು ಇದನ್ನು ತನಿಖೆ ಮಾಡಲೇಬೇಕು ಅಂಥೇಳಿ ಆರು ಜನ ಮುಖ್ಯಸ್ಥರು ಇರುವಂಥ ಜಿಲ್ಲಾ ಮಟ್ಟದ ಒಂದು ಹೋರಾಟ ಸಮಿತಿ ಮಾಡಿದೆವು. ಅದರಲ್ಲಿ ಸಾರಾ ಅಬೂಬಕರ್ ಇದ್ದರು, ಡಾಕ್ಟರ್ ನರೇಂದ್ರ ನಾಯ್ಕರಿದ್ದರು, ನಾನಿದ್ದೆ. ಆಮೇಲೆ ಆಗಿನ ಡಿ ವೈ ಎಫ್ ಐ ಜಿಲ್ಲಾ ಕಾರ್ಯದರ್ಶಿ ಸುನೀಲ್ ನಟೇಕರ್ ಇದ್ದರು. ಮಂಗಳೂರು ನೆಹರು ಮೈದಾನದಲ್ಲಿ ಬಹಳ ದೊಡ್ಡ ಒಂದು ಪ್ರೋಗ್ರಾಮ್ ಸೆಪ್ಟೆಂಬರ್ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಮಾಡಿದೆವು, ಆಗಸ್ಟ್ನಲ್ಲಿ. ಇದಕ್ಕೆ ದೊಡ್ಡ ರೀತಿಯಲ್ಲಿ ಇಡೀ ನೆಹರು ಮೈದಾನ ಫುಲ್ ಆಗುವಷ್ಟು ಜನ ಸೇರಿದ್ದರು. ಪ್ರತಿಭಟನೆ ಬಹಳ ಚೆಂದಾಗಿತ್ತು, ಒಳ್ಳೆ ದೊಡ್ಡ ಮೆರವಣಿಗೆ ಅದು ಇದೆಲ್ಲ ಆಗಿತ್ತು. ಅದಾದ ನಂತರ ಪತ್ತೆ ಹಚ್ಚಲಾಗದ ಕೇಸು ಅಂತ ಸಿ ರಿಪೋರ್ಟ್ ಕೊಟ್ಟಂಥ ದಾಖಲೆಗಳು ದೇವಾನಂದರಿಗೆ ಒಂದು ಎರಡು ವರ್ಷಗಳ ನಂತರ ತಂದು ಕೊಟ್ಟರು. ಆ ರೀತಿಯ ಒಂದು ಇದು ನೀವು ಇತ್ತೀಚೆಗೆ ಮೊನ್ನೆ ಧನಂಜಯ ವಕೀಲರು ಹೇಳಿದ ಒಂದು ಮಾತು ಕೇಳಿರ್ಬೋದು. ಎಂಬತ್ತ ಮೂರನೇ ಇಸ್ವಿಯಲ್ಲಿ ಸಿರಿಗುಪ್ಪದ ಯಾವುದೋ ಕರ್ನಾಟಕದ ಒಬ್ಬ ಶಾಸಕರು ಅಸೆಂಬ್ಲಿಯಲ್ಲಿ ಕ್ವಶನ್ ಮಾಡಿದಾಗ ಅದಕ್ಕೆ ಮುಖ್ಯಮಂತ್ರಿಗಳು ಎದುರು ಕೂತ್ಕೊಂಡೇ ಯಾವುದೇ ಉತ್ತರ ಕೊಡಲಿಲ್ಲ. ಕೊನೆಗೆ ಬಂಗಾರಪ್ಪನವರು ವಿರೋಧ ಪಕ್ಷದ ನಾಯಕರಾಗಿ ಯಾಕೆ ಈ ರೀತಿ ರೆಸ್ಪಾನ್ಸ್ ಮಾಡೋದಿಲ್ಲ ಅಂತ ಹೇಳುವಾಗ ಬರೇ ನೆಗಾಡಿ ಇದು ಮಾಡಿದ್ರು ಹೇಗ, ಅದೇ ರೀತಿ ವೆಂಕಟರಾಮಯ್ಯನವರ ಪ್ರಶ್ನೆಗೆ ಪತ್ತೆ ಹಚ್ಚಲಾಗದ ಕೇಸು ಅನ್ನುವಂಥ ತಿವೋಡಿಗೆ ಕೊಡ್ತೇವೆ ಅನ್ನುವಂಥದ್ದನ್ನು ಆಗ ಹೇಳಿದ್ದು, ಆಮೇಲೆ ಪತ್ತೆ ಹಚ್ಚಲಾಗದ ಕೇಸು ಅನ್ನುವಂಥ ರೀತಿಯಲ್ಲಿ ಉತ್ತರ ಕೊಟ್ಟದ್ದು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಬೆಳವಣಿಗೆಗಳಾಗಲಿ ಇವರನ್ನು ತನಿಖೆ ಮಾಡುವುದಾಗಲಿ ಮಾಡಲಿಲ್ಲ. ಇಂಥ ಪ್ರಯತ್ನ ಎಲ್ಲ ಅಲ್ಲಿ ನಡೆದಿದೆ. ಆದರೆ ನಾವು ಅದು ಯಾವುದಕ್ಕೂ ಕೇರ್ ಮಾಡಲಿಲ್ಲ. ಈಗಿನ ಹಾಗೆ ಇದಿರಲಿಲ್ಲ. ಲಂಕೇಶ್ ಪತ್ರಿಕೆಯವರು ಇದನ್ನು ಬಹಳ ದೊಡ್ಡ ರೀತಿಯಲ್ಲಿ ಪ್ರಚಾರ ಮಾಡಿದರು, ಇದನ್ನು ಬರೆದಿದ್ದರು. ಲಂಕೇಶ್ ಪತ್ರಿಕೆಯ ವರದಿಗಾರ ಅಲ್ಲಿ ನಿಡ್ಲೆ ಹೈಸ್ಕೂಲ್ನ ಹೆಡ್ ಮಾಸ್ಟರ್ ಒಬ್ಬರು ಇದ್ದರು. ಅವರು ಅವರ ಮಗ ಬಹಳ ವಿವರವಾಗಿ ಇದನ್ನೆಲ್ಲ ರಿಪೋರ್ಟ್ ಮಾಡಿ ಲಂಕೇಶ್ ಪತ್ರಿಕೆ, ಆಮೇಲೆ ಕ್ರೈಮ್ ನ್ಯೂಸ್ ಅಂತ ಒಂದು ಪತ್ರಿಕೆ ಇತ್ತು ಬ್ಯಾಂಗ್ಳೂರಿಂದ ಬರುವಂಥದ್ದು, ವಾರಪತ್ರಿಕೆಗಳು. ಈ ಪತ್ರಿಕೆಯಲ್ಲಿ ಬಹಳ ದೊಡ್ಡ ರೀತಿಯಲ್ಲಿ ಇದರ ಎಲ್ಲ ಕತೆಗಳು ಅಂಕೆ ಅಂಕೆ ಪ್ರತಿ ಒಂದು ಇಂಚು ಇಂಚಾಗಿ ವಿವರಣೆ ಬಂದಿತ್ತು. ಕೋರ್ಟಿನ ಕೇಸು ತನಿಖೆಯ ಬಗ್ಗೆ ಸಂಬಂಧಪಟ್ಟ ಇವರಿಗೆ ನೋಟಿಸೇ ಹೋಗಲಿಲ್ಲ ಅಂತಾದರೆ, ಪತ್ತೆ ಹಚ್ಚಲಾಗದ ಕೇಸು ಅಂತಾದರೆ ಕೋರ್ಟ್ನಲ್ಲಿ ಸಿ ರಿಪೋರ್ಟ್ ಅಂದರೆ ಪತ್ತೆ ಹಚ್ಚಲಾಗದ ಕೇಸು ಅನ್ನುವ ರೀತಿಯ ರಿಪೋರ್ಟ್ ವರದಿ ಕೋರ್ಟ್ನಿಂದ ಸಿಗ್ತಾ ಉಂಟು. ಮಾಹಿತಿ ಹಕ್ಕಿನಲ್ಲಿ ನಾನು ಕೇಳಿ ತಕ್ಕೊಂಡಿದ್ದೇನೆ. ನೋಡಿ, ದೇವಾನಂದರು ಎಂಬತ್ತ ಆರನೇ ಇಸ್ವಿಯಲ್ಲಿಯೇ ಸುಮಾರು ಐವತ್ತು ಐವತ್ತೈದು ವರ್ಷ ಪ್ರಾಯದವರು. ಈಗ ಬದುಕಿರ್ತಿದ್ರೆ ಅದಕ್ಕಿಂತ ನಲವತ್ತು ಅವರಿಗೆ ನೂರು ವರ್ಷಕ್ಕೆ ಹತ್ತಿರ ಆಗ್ತಿತ್ತು. ಅವರಿಲ್ಲ ಈಗ. ಅವರ ಹೆಂಡತಿಯೂ ತೀರಿ ಹೋಗಿ ಒಂದು ಒಂದು ಒಂದರ ಎರಡು ವರ್ಷ ಆಗ್ತಾ ಬಂತು. ಅವರ ಅವರಿಗೆ ಒಬ್ಬ ಗಂಡು ಮಗ, ಅವನೂ ತೀರಿ ಹೋಗಿದ್ದಾನೆ. ಅವನು ಧರ್ಮಸ್ಥಳ ಸರ್ವಿಸ್ ಕೋಆಪರೇಟಿವ್ ಬ್ಯಾಂಕಿನಲ್ಲಿ ಮ್ಯಾನೇಜರ್ವರೆಗಾಗಿದ್ದು, ಯಾವುದೋ ಸಾಲ ಮೂಲಗಳಿಗೆ ಸಂಬಂಧಪಟ್ಟು ಅವನು ಬ್ಯಾಂಕಿನಲ್ಲಿ ನೇಣು ಹಾಕಿಕೊಂಡು ಸಾಯುವಂಥ ಪರಿಸ್ಥಿತಿ ಬಂದಿದೆ. ಏನಾಗಿದೆ ಎಂಥದ್ದು ಅಂತೇಳಿ ನಾವು ಅದನ್ನು ಕೇಳಲಿಕ್ಕೆ ಹೋಗಲಿಲ್ಲ. ಅವರು ನಮ್ಮ ಸಂಪರ್ಕದಲ್ಲಿಯೂ ಇರಲಿಲ್ಲ. ಮೂರು ಜನ ಹೆಣ್ಣು ಮಕ್ಕಳು, ಮೂರು ಜನ ಹೆಣ್ಣು ಮಕ್ಕಳಲ್ಲಿ ಒಂದು ಪದ್ಮಲತಾ, ಇನ್ನೊಂದು, ಈಗ ಅವರ ಮನೆಯಲ್ಲಿ ಇರುವವರು ತಂಗಿ ಅಲ್ಲ, ಪದ್ಮಲತನ ಅಕ್ಕ ಒಬ್ಬರು, ಮತ್ತೊಬ್ಬರು ನೆಲ್ಲಿಯಾಡಿಯಲ್ಲಿದ್ದಾರೆ. ಅವರು ಅಲ್ಲಿ ಒಂದು ಕೃಷಿ ಭೂಮಿ ಎಲ್ಲ ಮಾಡಿಕೊಂಡು ಕೃಷಿಕರಾಗಿ ಇದ್ದಾರೆ. ಈ ರೀತಿ ಅವರು ಪಾಪ ಹೆಣ್ಣು ಮಕ್ಕಳು ಏನು ಮಾಡೋದಕ್ಕೆ ಸಾಧ್ಯ? ಎಲ್ಲದಕ್ಕಿಂತ ಹೆಚ್ಚಾಗಿ ಧರ್ಮಸ್ಥಳದಲ್ಲಿ ಇದನ್ನೆಲ್ಲ ಪ್ರಶ್ನೆ ಮಾಡುವುದಕ್ಕೆ ಇಷ್ಟ ಇಲ್ಲ ನಮಗೆ. ಎಲ್ಲಿವರೆಗೆ ಅಂದರೆ ನಾವು ಹೋದರೆ, ನಾವು ಅಲ್ಲಿಂದ ಹೊರಟು ಬರುವವರೆಗೆ, ಯಾರು ದೇವಾನಂದರ ಮನೆಗೆ ಹೋದರೆ ನಮ್ಮ ಮೇಲಿನ ಸಿಟ್ಟಿನಿಂದಲ್ಲ, ನಿಮ್ಮ ಮೇಲೆ ಯಾರಾದರೂ ಅಟ್ಯಾಕ್ ಮಾಡಿದರೆ ಅಂತ ನಮಗೆ ಭಯ ಆಗ್ತದೆ. ನಮ್ಮ ಮೇಲೆ ನಾಳೆ ನೀವು ಬಂದು ಏನು ಕೇಳಿದ್ರಿ ಅಂತೇಳಿ ಬಂದು ಕೇಳಿ ಹೋಗುವಂಥ ಬೇಹುಗಾರಿಕೆ ಎಲ್ಲ ಇಲ್ಲಿ ನಡೀತಾ ಇದೆ. ನಮಗೆ ಹೆದರಿಕೆ ಆಗ್ತದೆ, ನೀವು ಬರಬೇಡಿ, ನಿಮಗೆ ನಮ್ಮ ಹತ್ರ ಏನಾದರೂ ಬೇಕಾದರೆ ಫೋನ್ನಲ್ಲಿ ಕೇಳಿ, ಅಥವಾ ನೀವು ಮಂಗಳೂರಿಗೆ ಮತ್ತೊಂದು ಕಡೆಗೆ ಎಲ್ಲಿಗೆ ಬರಬೇಕು ಹೇಳಿ, ನಾವು ಅಲ್ಲಿ ಬಂದು ಮಾತಾಡ್ತೇವೆ ಅನ್ನುವಷ್ಟು ಭಯ ಇತ್ತು. ಎಲ್ಲಿವರೆಗೆ ಅಂತ ಹೇಳಿದರೆ ದೇವಾನಂದರ ಮಗಳು ಈಗ ಮೊನ್ನೆ ಇಂಟರ್ವ್ಯೂ ಕೊಟ್ಟದ್ದು. ಇಷ್ಟರವರೆಗೆ ಯಾವುದು ಯಾವ ಒಬ್ಬ ಅನಾಮಧೇಯ ವ್ಯಕ್ತಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರುಗಳ ಮೂಲಕ ತಾನು ಹಲವಾರು ಹೆಣಗಳನ್ನು ಹೂತಾಕಿದ್ದೇನೆ ಅನ್ನುವಂಥ ಒಂದು ದೂರನ್ನು ನ್ಯಾಯಾಲಯಕ್ಕೆ ನೀಡಿ, ಸ್ಟೇಷನ್ಗೆ ನೀಡಿ ಎಫ್ ಐ ಆರ್ ಆಗದೇ ಇರುವಾಗ ನ್ಯಾಯಾಲಯಕ್ಕೆ ಹೋಗಿ ಅದು ಎಫ್ ಐ ಆರ್ ಆಗದ ಪರಿಸ್ಥಿತಿ ಬಂತ. ಆ ನಂತರ ಅವರು ನಿಮಗೆ ಇಂಟರ್ವ್ಯೂ ಕೊಟ್ಟದ್ದು. ಯಾವ ಪತ್ರಕರ್ತರು ಹೋದರೂ ಕೂಡ ನಮ್ಮ ಇದು ಮಾತಾಡಬೇಡಿ, ಎಲ್ಲ ವಿಷ್ಣುಮೂರ್ತಿಯವರಿಗೆ ಗೊತ್ತುಂಟು, ಲಕ್ಷ್ಮಣಗೌಡರಿಗೆ ಗೊತ್ತುಂಟು, ನಮ್ಮ ಹೋರಾಟಗಾರರಿಗೆ ಗೊತ್ತುಂಟು, ಅವ್ರ ಹತ್ರ ಕೇಳಿ ಅವರು ಹೇಳೋದು ನಮಗೆ ಸಂಬಂಧಪಟ್ಟದ್ದೇ ಅನ್ನೋ ರೀತಿಯ ಮಾತಾಡ್ತಾ ಇದ್ದರೆ ಹೊರತು ಅವರಿಗೆ ಅಷ್ಟು ಭಯಭೀತರನ್ನಾಗಿ ಅವರನ್ನು ಮಾಡಿಟ್ಟಿದ್ದರು. ನೋಡಿ, ಬದುಕಿದರೆ ಮಾನ ಮರ್ಯಾದೆ ಕಳ್ಕೊಂಡು ನೂರು ವರ್ಷ ಬದುಕುವುದರಿಂದ ತಲೆ ಎತ್ತಿ ಆತ್ಮಗೌರವದಿಂದ ಸ್ವಾಭಿಮಾನದಿಂದ ಒಂದು ದಿವಸ ಬದುಕಿದರೂ ಸಾಕು, ಒಂದು ಗಂಟೆ ಬದುಕಿದರೂ ಸಾಕು. ನಾವು ಸತ್ಯಾಚಾರ ಇದ್ದದ್ದನ್ನು ಇದ್ದ ಹಾಗೆ ಯಾರ ಎದುರೂ ಕೂಡ ಹೇಳುವುದಕ್ಕೆ ತಯಾರು, ಆ ಘಟನೆಗಳನ್ನು ಹೇಳಲಿಕ್ಕೂ ತಯಾರು. ಆದರೆ ಪದ್ಮಲತಾನ ಕೇಸಿನಲ್ಲಿ ಪದ್ಮಲತಾನ ಕುಟುಂಬದವರು, ಅವರ ಅಕ್ಕಂದಿರು ಇಬ್ಬರಿದ್ದಾರೆ, ಅವರು ದೂರು ಕೊಡಲಿಕ್ಕೆ ತಯಾರಾದರೆ ನಾವು ಎಲ್ಲವನ್ನು ಬಂದು ಹೇಳಲಿಕ್ಕೆ, ಇಂಚು ಇಂಚಾಗಿ ಎಲ್ಲವನ್ನು ಹೇಳಲಿಕ್ಕೆ ಅದರ ಜೊತೆ ಇದ್ದಂಥ ಬೇರೆ ಕಾರ್ಯಕರ್ತರು ಇದ್ದಾರೆ, ನಾವೆಲ್ಲ ಇದ್ದೇವೆ, ನಾವು ಹೇಳಲಿಕ್ಕೆ ತಯಾರಿದ್ದೇವೆ. ಖಂಡಿತವಾಗಿ ಅದು ಸಿಗ್ತದೆ. ಅದರ ಬಗ್ಗೆ ಅವರಿಗೆ ಸಂಬಂಧಪಟ್ಟವರನ್ನು ನಾವು ಆವತ್ತೇ ಹೆಸರು ಕೊಟ್ಟಿದ್ದೇವೆ, ಇವತ್ತು ಹೊಸ ಹೊಸದಾಗಿ ಹೆಸರು ಕೊಡುವುದಲ್ಲ, ಅದು ಖಂಡಿತ ಬೆಳಕಿಗೆ ಬರಲಿಕ್ಕೆ ಸಾಧ್ಯ ಇದೆ. ಅವನ್ನ ಅಂಥವರನ್ನು ತನಿಖೆಗೆ ಒಳಪಡಿಸಿದರೆ ಅನ್ನುವಂಥ ವಿಶ್ವಾಸ ನಮಗಿದೆ, ಸರಿಯಾದ ತನಿಖೆ ನಡೆದರೆ. ಸಾರ್ವಜನಿಕರು ಬಂದು ಈ ಇದನ್ನು ಮಾಡ್ಬೋದು ಅಂತ ಕೇಳಿದರೆ ನಾನು ಈ ಹಲವಾರು ಉದಾಹರಣೆಗಳ ಸಹಿತ ವಿಧಾನಸಭೆಯಲ್ಲಿ ನಮ್ಮ ಶಾಸಕರಾದಂಥ ಆರ್ ವೆಂಕಟರಾಮಯ್ಯನವರು ಮಾತನಾಡಿದಂಥ ಉದಾಹರಣೆ, ನಾವು ಕಂಪ್ಲೇಂಟ್ ಕೊಟ್ಟದ್ದು, ಎಫ್ ಐ ಆರ್ ಆದದ್ದು ಕಂಪ್ಲೇಂಟು, ಪತ್ತೆ ಹಚ್ಚಲಾಗದ ಕೇಸು ಅಂತ ಹೇಳುವಂಥ ಉತ್ತರವನ್ನು ಅವರು ಕೊಟ್ಟದ್ದು, ಇದೆಲ್ಲವನ್ನು ಹೇಳಿ ಅವರ ಮುಂದೆ ಅವರ ಗಮನಕ್ಕೆ ತರುವುದಕ್ಕೆ ಖಂಡಿತವಾಗಿ ನಾವು ತ ಕೆಲಸ ಮಾಡೋದಕ್ಕೆ ಸಿದ್ಧರಿದ್ದೇವೆ. ಖಂಡಿತವಾಗಿ ಈಗ ಎಸ್ ಐ ಟಿ ಆದದ್ದು ಬಹಳ ಒಳ್ಳೆಯ ಸಂತೋಷದ ಕೆಲಸ. ರಾಜ್ಯದ ಉದ್ದಗಲಕ್ಕೂ ಹಲವಾರು ಪ್ರಶಂಸೆಗಳು ಈ ಅಧಿಕಾರಿಗಳ ಬಗ್ಗೆ, ಮೊಹಾಂತಿಯವರಾಗಲಿ ಅಥವಾ ಸೌಮ್ಯ ಆಗಲಿ ಮತ್ತೊಬ್ಬರಾಗಲಿ ಅಥವಾ ನಮ್ಮ ಮಂಗಳೂರಿನಲ್ಲಿ ಇದು ಪುತ್ತೂರಿನ ಡಿ ವೈ ಎಸ್ ಪಿ ಆಗಿ ಆ ಸಂದರ್ಭದಲ್ಲಿದ್ದ ಅನುಚೇತ್ ಅವರು ಕೂಡ ಇದರ ಹಿಂದೆ ಇರುವಾಗ ಈ ತನಿಖೆ ಹಳ್ಳ ಹಿಡಿದೀತೋ ಅನ್ನುವಂಥ ಭಯ ಜನರಿಗಿದೆ. ಆ ಭಯ ಹೋಗುವ ರೀತಿಯಲ್ಲಿ ಧೈರ್ಯದಲ್ಲಿ ಇದ್ದುಕೊಂಡು ಯಾರನ್ನೂ ಕೇರ್ ಮಾಡದೆ, ಯಾವ ರಾಜಕಾರಣಿಗಳನ್ನು ಕೇರ್ ಮಾಡದೆ ಕೆಲಸ ಮಾಡುವಂಥ ಕೆಲಸಕ್ಕೆ ಇವರು ಮಾಡ್ತಾ ಇದ್ದಾರೆ ಅನ್ನುವಂಥ ಧೈರ್ಯವನ್ನು ಈ ತನಿಖಾಧಿಕಾರಿಗಳ ತಂಡ ತೋರಿಸಿದರೆ ಅಷ್ಟು ಮಾತ್ರ ಅಲ್ಲ, ಇದು ಯಶಸ್ವಿ ಆಗಲಿ. ನನಗೆ ಇಂಥ ಒಂದು ಇದು ಯಾರು ಅಂತ ಪತ್ತೆ ಆಗಲಿ, ಪತ್ತೆ ಆದವರನ್ನು ಕಾನೂನಿನ ಚೌಕಟ್ಟಿನ ಒಳಗೆ ಬಂಧನಕ್ಕೆ ಒಳಪಡಿಸಿ ಕಟಕಟೆಯಲ್ಲಿ ನಿಲ್ಲಿಸುವ ಕೆಲಸ ಮಾಡುವುದನ್ನು ನೋಡುವ ಭಾಗ್ಯ ನನಗೆ ಸಿಕ್ಕಲಿ. ನನಗೀಗ ಎಪ್ಪತ್ತೈದು ವರ್ಷ ಪ್ರಾಯ ಆಯಿತು, ಆರೋಗ್ಯದ ಸಮಸ್ಯೆಯೂ ಇದೆ, ಮೊದಲಿನ ಹಾಗೆ ಓಡಾಟ ಮಾಡಿ ಕೆಲಸ ಮಾಡಲಿಕ್ಕೆ ಆಗದೇ ಇದ್ದರೂ ಕೂಡ ಇದನ್ನು ನೋಡಬೇಕನ್ನುವಂಥ ಹೋರಾಟಗಾರರ ಸಾಲಿನಲ್ಲಿ ಕೊನೆಯಲ್ಲಿ ನಿಂತ ಆದರೂ ಇದನ್ನು ನೋಡುವ ಅಂತ ಹೇಳುವಂಥ ಒಂದು ಆಸೆ ನನಗಿದೆ. ಖಂಡಿತವಾಗಿ ಅದು ಈಡೇರ್ತದೆ ಅನ್ನುವಂಥ ವಿಶ್ವಾಸ ಈ ಬೆಳವಣಿಗೆಯಿಂದ ಕಾಣ್ತಾ ಇದೆ.